ಇಂದು ಇಡೀ gudibande ರಾಮಮಯ, ಕೇಸರಿಮಯ. ರಾಮನಿಗೆ ಎಲ್ಲೆಲ್ಲೂ ಪೂಜೆ, ಭಜನೆ. ಹೌದು, ಐನೂರು ವರ್ಷಗಳ ನಿರೀಕ್ಷೆ ಇಂದು ಸಾಕಾರಗೊಂಡಿದೆ. ಅಯೋಧ್ಯೆಯಲ್ಲಿ ಬಾಲರಾಮ ಪ್ರತಿಷ್ಠೆಗೊಂಡಿದ್ದು ಆ ಕ್ಷಣವನ್ನು ಕೋಟ್ಯಾಂತರ ಹಿಂದೂ ಆಸ್ತಿಕ ಜನರು ಕಣ್ತುಂಬಿಕೊಂಡಿದ್ದಾರೆ.
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಅಯೋಧ್ಯೆಯಲ್ಲಿ ಇಂದು ಪ್ರಭು ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆ ನಡೆಯುತ್ತಿದ್ದರೆ ಇಲ್ಲಿ ಇಡೀ gudibande ತಾಲೂಕಿನ ಜನತೆ ರಾಮನ ನಾಮಸ್ಮರಣೆ, ಪೂಜೆಯಲ್ಲಿ ಅರ್ಥಾತ್ ಮುಳುಗಿ ಹೋಗಿದ್ದರು. ದೇವಾಲಯಗಳಲ್ಲಿ ಅದರಲ್ಲೂ ಸ್ವಲ್ಪ ಹೆಚ್ಚಾಗಿಯೇ ಇರುವ ಆಂಜನೇಯ ದೇವಾಲಯಗಳಲ್ಲಿ ಬೆಳಗಿನಿಂದಲೇ ಅಲಂಕಾರ, ವಿಶೇಷ ಪೂಜೆ ಪುನಸ್ಕಾರ, ತೀರ್ಥ ಪ್ರಸಾದ, ಪಾನಕ, ಅನ್ನ ದಾಸೋಹಗಳ ವಿತರಣೆ ಅಮೋಘವಾಗಿತ್ತು.
ಪ್ರಾಣ ಪ್ರತಿಷ್ಠಾಪನೆ ದೇವ್ರದ್ದು ಆಗ್ತಾ ಇದೆ ಅಂತ ಹೇಳಿ ಇಡೀ ಚರಿತ್ರೆಯಲ್ಲೇ ಬರೆದಿದ್ದಿಲ್ಲ. ಆ ರೀತಿಯಾಗಿ ಇವತ್ತು ಪ್ರತಿ ಮನೆ, ಪ್ರತಿ ಹಳ್ಳಿ, ಪ್ರತಿ ಗಲ್ಲಿ, ಪ್ರತಿಯೊಬ್ಬರೂ ಸಹ ಇವತ್ತಿನ ದಿನ ರಾಮ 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 ಅಂತೇಳಿ ರಾಮ ಜಪ ಮಾಡುತ್ತಾ, ರಾಮ ಭಜನೆ ಮಾಡುತ್ತಾ, ಅವರವರ ಊರುಗಳಲ್ಲಿ ಅವ್ರ ಇಚ್ಛಾಶಕ್ತಿಯಿಂದ ದಾನ ಧರ್ಮ ಮತ್ತು ಅನ್ನ ಸಂತರ್ಪಣೆಗಳನ್ನು ಮಾಡುತ್ತಾ ಆ ಕ್ಷಣಕ್ಕೆ ಸರಿಯಾಗಿ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಸರಿಯಾಗಿ ಇವತ್ತಿನ ದಿನ ಪ್ರಾಣ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಾಗಿತ್ತು. ಅದರಂತೆ ಎಲ್ಲರೂ ಕೂಡ ದೇಶದಾದ್ಯಂತ ಆಚರಿಸಿದ್ದಾರೆ. ಅದೇ ರೀತಿ ಬೇರೆ ದೇಶದಲ್ಲಿರ್ತಕ್ಕಂಥ ನಮ್ಮ ಹಿಂದೂ ಹಿಂದೂಗಳೆಲ್ಲರೂ ಕೂಡ ಇವತ್ತಿನ ದಿನ ಆಚರಿಸಿದ್ದಾರೆ. ಈ ಒಂದು ಇಡೀ ಇಡೀ ಪ್ರಪಂಚದಲ್ಲೇನೆ ಇದೊಂದು ಅತಿ ಶಕ್ತಿವಂತವಂತ ಮಂತ್ರ, ಇದು ರಾಮ ಮಂತ್ರ. ಆ ರಾಮ ಮಂತ್ರ ಎಷ್ಟು ಪವಿತ್ರತೆ ಮತ್ತು ಎಷ್ಟು ಶಕ್ತಿ ಇದೆ ಅಂತ ಹೇಳ್ಬಿಟ್ಟು ಇವತ್ತು ನಡೆದಿರ್ತಕ್ಕಂಥ ಕಾರ್ಯಕ್ರಮನೇ ಒಂದು ಸಾಕ್ಷಿಯಾಗಿದೆ.
ಊರಿನ ಮುಖ್ಯ ರಸ್ತೆಯಲ್ಲಿ ಪ್ರಭು ಶ್ರೀರಾಮಚಂದ್ರನ ರಥೋತ್ಸವದಲ್ಲಿ ನೂರಾರು ಹಿಂದೂ ಸಮಾಜದ ಆಸ್ತಿಕರು ಶ್ರೀರಾಮನ ಜೈಕಾರದೊಂದಿಗೆ ಪಾಲ್ಗೊಂಡರು.
Ayodhya Ramalalla ji ki ayodhya Sriramachandra Prabhu ಕಿ ಜೈ. ಶ್ರೀರಾಮ್ ಜೈ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್.
gudibande तालुक में सभी ने मिल जुल के मनाया बाजार का सभी का एक बहुत अच्छा प्रोग्राम हुआ। हमें बहुत खुशी हुई। बहुत के तो राम जी के मंदिर का बहुत इंतजार था सबको, वो हमारा आज पूरा पूरा हो गया। बहुत बहुत खुशी हो रही है और हमने बहुत मिल के अच्छा प्रोग्राम बनाया और भजन संध्या सभी रखा, प्रसाद सभी रखा और सब बच्चे बड़े बुजुर्ग सभी ने मिल के हर्ष उत्साह के साथ में मनाया। धन्यवाद। जय श्री राम।
ಇಂದ ಏನು ತೀರ್ಪಿಗಾಗಿ ಹೋರಾಟ ಮಾಡಿರ್ ಮಾಡ್ಕೊಂಡು ಬಂದಿರತಕ್ಕಂಥ ಹಿಂದೂ ಸಮಾಜ ಇವತ್ತು ದೊಡ್ಡ ಒಂದು ಜಯವನ್ನೇ ಗಳಿಸಿದೆ. ಜೊತೆಗೆ ಇತಿಹಾಸದ ನಿರ್ಮಾಣಕ್ಕೆ ಮತ್ತು ಇತಿಹಾಸದ ಪುಟಗಳಲ್ಲಿ ಇವತ್ತು ಈ ದಿನವನ್ನು ನಾವೆಲ್ಲರೂ ಕೂಡ ನೋಡಬಹುದಾಗಿದೆ. ಇವತ್ತು ಹಿಂದೂ ಸಮಾಜ ಒಗ್ಗಟ್ಟಿನಿಂದ ಇವತ್ತು ಮುಂದಿನ ದಿನಗಳಲ್ಲಿ ಏನೇನು ಕಳ್ಕೊಂಡಿದ್ದೀವೋ ಅವನ್ನು ಮರಳಿ ಪಡೆಯಲಿಕ್ಕೆ ಈ ಒಂದು ಶ ಇದು ಒಂದು ಶಂಕುಸ್ಥಾಪನೆ ಅಂತೇಳಿ ನಾವು ನಾವೆಲ್ಲರೂ ಕೂಡ ಭಾವಿಸ್ತಾ ಇದ್ದೇವೆ. ಇವತ್ತು ಒಂದು ಇವತ್ತು ಹಿಂದೂ ಸಮಾಜ ಏನು ಕಳ್ಕೊಂಡಿದೆ ಅಂತ ಹೇಳ್ತಕ್ಕಂಥದ್ದು ಸಾಕಷ್ಟು ಬಾರಿ ನಾವೆಲ್ಲ ಹೇಳಿದ್ದೇವೆ. ಸಾಕಷ್ಟು ದೌರ್ಜನ್ಯಕ್ಕೆ ಒಳಪಟ್ಟಿದೆ. ಇನ್ನು ಮುಂದೆ ಆಗಾಗಲ್ಲ. ಈ ದೇಶಕ್ಕೆ ಒಂದು ಸಮರ್ಥ ನಾಯಕತ್ವ ಇದೆ. ಈ ದೇಶ ನಿಂತಿರ್ತಕ್ಕಂಥ ಬಹುಸಂಖ್ಯಾತ ಹಿಂದೂಗಳ ಮೇಲೆ, ಹಿಂದುತ್ವದ ಆಧಾರದ ಮೇಲೆ ಅಂತಕ್ಕಂಥದ್ದು ಜಗಜ್ಜಾಹೀರಾಗಿದೆ. ಇವತ್ತು ಮುಂದಿನ ದಿನಗಳಲ್ಲಿ ಕೂಡ ನಾವು ಏನು ಕಳ್ಕೊಂಡಿದೆ ಅವನು ಮರಳಿ ಪಡೆಯಲಿಕ್ಕೆ ಹಿಂದೂ ಸಮಾಜ ತಲೆ ಎತ್ತಿ ನಿಂತಿದೆ.
हो वन वन ढूंढ रहे रघुराई, जनक दुलारी कहीं ना पाई। राम हृदय में मचा कोहराम, राम सिया राम सिया राम जय जय राम।
ಕೆಲವರು ಸಾಮೂಹಿಕವಾಗಿ ಶ್ರೀರಾಮನ ಸಂಕೇತವಾದ ಮೂರು ನಾಮವನ್ನು ಯಾವುದೇ ಜಾತಿ ಭೇದವಿಲ್ಲದೆ ಧರಿಸುತ್ತಿದ್ದ ದೃಶ್ಯ ಕಂಡುಬಂದಿತು.